ಶ್ರೀ ಗುರುಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಶ್ರೀಮನ್ನಾರಾಯಣ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ನಾರಾಯಣಾಯ ನಮಃ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವದ ಶುಭಾಶಯಗಳು. ಶ್ರೀಕೃಷ್ಣನನ್ನು ಕುರಿತು ಒಂದು ಸಣ್ಣ ಮಾಹಿತಿ. ಶ್ರೀಕೃಷ್ಣ ಮಹಾವಿಷ್ಣುವಿನ ಅವತಾರಿ. ತಂದೆ ವಸುದೇವ, ತಾಯಿ ದೇವಕಿ. ಶ್ರೀಕೃಷ್ಣ ಜನನ ದ್ವಾಪರಯುಗದ ಕ್ರಿಸ್ತಪೂರ್ವ ಸುಮಾರು ಮೂರು ಸಾವಿರದ ಐನೂರ ಇಪ್ಪತ್ತರ ಆಜುಬಾಜಿನಲ್ಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಹಾಗೂ ರೋಹಿಣಿ ನಕ್ಷತ್ರದಂದು ಮಥುರಾ ನಗರದ ಕಾರಾಗೃಹದಲ್ಲಿ ಶ್ರೀಕೃಷ್ಣನ ಜನನ ಆಗುತ್ತದೆ. ಮಥುರಾ ನಗರದಲ್ಲಿ ಉಗ್ರಸೇನ ಎಂಬ ರಾಜ ಇರುತ್ತಾರೆ. ಈತನಿಗೆ ಇಬ್ಬರು ಮಕ್ಕಳು, ಕಂಸ ಹಾಗೂ ದೇವಕಿ. ದೇವಕಿಯನ್ನು ತಂದೆ ಉಗ್ರಸೇನ ಯದುವಂಶದ ರಾಜ ವಸುದೇವನಿಗೆ ಕೊಟ್ಟು ವಿವಾಹ ಮಾಡುತ್ತಾರೆ. ಇನ್ನು ಕಂಸನ ವಿಚಾರಕ್ಕೆ ಬಂದರೆ ಈತ ಮಹಾ ದುರಹಂಕಾರಿ, ರಾಕ್ಷಸತ್ವ, ತನ್ನ ತಂದೆಯನ್ನೇ ಬಂಧಿಸಿ ರಾಜನೆಂದು ಮೆರೆಯುತ್ತಿರುತ್ತಾನೆ. ಅರಾಜಕತೆ ತುಂಬಿ ತುಳುಕುತ್ತಿರುತ್ತದೆ. ಪ್ರಜೆಗಳಿಗೆ ಹಿಂಸೆ ಕೊಟ್ಟು ಅರಾಜಕತೆ ಎಲ್ಲವೂ ತುಂಬಿ ತುಳುಕಿರುತ್ತದೆ. ಒಂದು ದಿನ ತನ್ನ ತಂಗಿಯನ್ನು ವಿವಾಹ ಮಾಡಿ ದೇವಕಿ ಹಾಗೂ ವಸುದೇವನನ್ನು ತನ್ನ ರಥದಲ್ಲಿ ಬಹಳ ವಿಜೃಂಭಣೆಯಾಗಿ ಕರೆದುಕೊಂಡು ಹೋಗ್ತಾ ಇರ್ತಾನೆ. ಆಗ ಅವನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತದೆ. ಅದು ಏನೆಂದರೆ, ನಿನ್ನ ತಂಗಿಯ ಎಂಟನೇ ಮಗುವಿನಿಂದ ನಿನ್ನ ಅಂತ್ಯವಾಗುತ್ತದೆ, ನಿನ್ನ ಮರಣವಾಗುತ್ತದೆ ಎಂದು ಹೇಳುತ್ತದೆ. ಅದನ್ನು ಕೇಳಿದ ಕಂಸ ದಿಗ್ಭ್ರಾಂತನಾಗುತ್ತಾನೆ. ಈತನ ರಾಕ್ಷಸತ್ವ ತನ್ನ ತಂಗಿಯನ್ನೇ ಕೊಂದು ಬಿಡಲು ಮುಂದಾಗುತ್ತಾನೆ. ಆಗ ವಸುದೇವ, ಕಂಸ, ನಾನಿದ್ದರೆ ಅಲ್ಲವೇ ದೇವಕಿಗೆ ಸಂತಾನ, ಆದ್ದರಿಂದ ನನ್ನನ್ನು ಕೊಲ್ಲು ಅಂತ ಹೇಳಿದಾಗ ದೇವಕಿ, ಬೇಡ ಅಣ್ಣ, ನಾನಿದ್ದರೆ ಅಲ್ಲವೇ ಮಗು ಜನನವಾಗಿರುತ್ತದೆ, ಅವನನ್ನು ಬಿಡು, ನನ್ನನ್ನು ಕೊಲ್ಲು ಎನ್ನುತ್ತಾಳೆ. ಕೊನೆಗೆ ಈತನ ಮಾತು ಕೇಳಲು ಕಂಸ ಇಬ್ಬರನ್ನೂ ಕೊಲ್ಲಲು ಮುಂದಾಗುತ್ತಾನೆ. ಕೊನೆಗೆ ವಸುದೇವ ಕಂಸನ ಕಾಲು ಹಿಡಿದುಕೊಂಡು, ಕಂಸ, ನಿನಗೆ ನನ್ನ ಎಂಟನೇ ಮಗುವಿನಿಂದ ಅಲ್ಲವೇ ಸಾವು ನೋವು, ಆ ಮಗುವನ್ನು ನಿನಗೆ ನಾನೇ ತಂದು ಒಪ್ಪಿಸುತ್ತೇನೆ, ನೀನು ಆ ಮಗುವನ್ನು ಏನನ್ನಾದರೂ ಮಾಡು, ನಮಗೇಕೆ ಶಿಕ್ಷೆ ಎಂದು ಪರಿಪರಿಯಾಗಿ ಬೇಡುತ್ತಾನೆ. ನಂತರ ಕಂಸ ದೇವಕಿ ಮತ್ತು ವಾಸುದೇವನನ್ನು ತಂದು ಮಥುರೆಯ ತನ್ನ ನಗರದ ಕಾರಾಗೃಹದಲ್ಲಿ ಇರಿಸುತ್ತಾನೆ. ನಂತರ ಪ್ರತಿ ಸಂವತ್ಸರದಲ್ಲೂ ಮಗುವಿನ ಜನನವಾಗುತ್ತದೆ. ಎಲ್ಲವನ್ನೂ ಸಂಹರಿಸುತ್ತಾನೆ. ಕೊನೆಗೆ ಎಂಟನೇ ಮಗುವಿನ ಜನನ ಸಮಯವಾಗುತ್ತದೆ. ಆ ಕ್ಷಣ ಪ್ರಕೃತಿ ವಿಸ್ಮಯಗೊಳ್ಳುತ್ತದೆ. ಮಳೆ, ಗಾಳಿ, ಬಿರುಗಾಳಿ, ಪ್ರವಾಹ, ಪ್ರಕೃತಿ ವಿಕೋಪ ಸಿಡಿಲು ಗುಡುಗು ವಿಚಿತ್ರವೆನಿಸುತ್ತದೆ. ಮಥುರಾ ನಗರದ ಪ್ರಜೆಗಳು ಕಂಸನ ಸೈನ್ಯ ಗಾಬರಿಗೊಳ್ಳುತ್ತಾರೆ. ದೇವಕಿಗೆ ಹೊಟ್ಟೆ ನೋವು ಶುರುವಾಗುತ್ತದೆ. ಆ ಕ್ಷಣ ಒಂದು ಅಚ್ಚರಿ ನಡೆಯುತ್ತದೆ. ಅದು ಏನೆಂದರೆ, ಭಗವಾನ್ ಮಹಾವಿಷ್ಣು ದೇವಕಿ ಹಾಗೂ ವಸುದೇವನಿಗೆ ದರ್ಶನ ನೀಡಿ ದೇವಕಿಯನ್ನು ಕುರಿತು, ನಾನು ನಿನ್ನ ಹೊಟ್ಟೆಯಲ್ಲಿ ನಾನು ಜನ್ಮ ತಾಳಲಿದ್ದೇನೆ ಎಂದು ಹೇಳಿ ವಸುದೇವನಿಗೆ ತಕ್ಷಣವೇ ಹೊರಟು ನನ್ನನ್ನು ಗೋಕುಲದಲ್ಲಿ ನಂದನ ಹಾಗೂ ಯಶೋದೆಯ ಬಳಿ ಬಿಟ್ಟು ಆತನ ಮಗುವನ್ನು ಇಲ್ಲಿಗೆ ತಂದು ಇಡು ಎಂದು ಭಗವಂತ ಹೇಳಿ ಮಾಯವಾಗುತ್ತಾನೆ. ನಂತರ ಕೃಷ್ಣನ ಜನನವಾಗುತ್ತದೆ. ಭಗವಂತನ ಆಜ್ಞೆಯಂತೆ ಆ ಮಗುವನ್ನು ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ಭಗವಂತನ ಇಚ್ಛೆಯಂತೆ ವಸುದೇವ ಹೊರಡುತ್ತಾನೆ. ಭಗವಂತನ ಮಾಯೆಯಿಂದ ವಸುದೇವನ ಸರಪಣಿ ತಾನೇಗೆ ಬಿಚ್ಚುತ್ತದೆ. ಸೈನಿಕರು ಗಾಢ ನಿದ್ರೆಯಲ್ಲಿರುತ್ತಾರೆ. ಬಾಗಿಲುಗಳು ತಾನೇಗಿಯೇ ತೆರೆದುಕೊಳ್ಳುತ್ತದೆ. ನಂತರ ವಸುದೇವ ಹೊರಡುತ್ತಾನೆ. ಯಮುನಾ ನದಿ ತುಂಬಿ ತೊಳಕುತ್ತಿರುತ್ತದೆ. ಆದರೂ ಹೆದರದೆ ವಸುದೇವ ಮುಂದೆ ಸಾಗುತ್ತಾನೆ. ಕೃಷ್ಣನ ಪಾದಸ್ಪರ್ಶದಿಂದ ಯಮುನೆ ಶಾಂತಳಾಗುತ್ತಾಳೆ. ನಂತರ ಯಶೋದೆ ಹಾಗೂ ನಂದರು ಗಾಢ ನಿದ್ರೆಯಲ್ಲಿರುತ್ತಾರೆ. ಅಲ್ಲಿ ಹೋಗಿ ಕೃಷ್ಣನನ್ನು ಬಿಟ್ಟು ಆತನ ಮಗುವನ್ನು ಕರೆದುಕೊಂಡು ಬರುತ್ತಾನೆ. ಮಥುರೆಗೆ ಬರುತ್ತಾನೆ. ಪ್ರಕೃತಿಯು ಶಾಂತವಾಗುತ್ತದೆ. ಆ ನಂತರ ಎಚ್ಚೆತ್ತ ಸೈನಿಕರು ಮಗುವಿನ ಅಳುವಿನ ಶಬ್ದ ಕೇಳಿ ಕಂಸನಿಗೆ ತಿಳಿಸುತ್ತಾರೆ. ನಂತರ ಅಲ್ಲಿಗೆ ಬಂದ ಕಂಸ ಅಲ್ಲಿದ್ದ ಮಗುವನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ಆ ಮಗು ಯೋಗಮಾಯೆಯಾಗಿರುತ್ತದೆ. ಅದು ಮಾಯವಾಗಿ, ಕಂಸ, ದೇವಕಿಯ ಎಂಟನೇ ಮಗು ನಾನಲ್ಲ, ಅದು ಸುರಕ್ಷಿತವಾಗಿದೆ, ನಿನ್ನನ್ನು ಸಂಹಾರ ಮಾಡೇ ಮಾಡುತ್ತದೆ ಎಂದು ಹೇಳಿ ಮಾಯವಾಗುತ್ತದೆ. ನಂತರ ಕಂಸನಿಗೆ ಭಯ ಇನ್ನೂ ಹೆಚ್ಚಾಗುತ್ತದೆ. ಕಂಸ ತನ್ನ ರಾಕ್ಷಸರನ್ನು ಆ ಮಗುವನ್ನು ಕೊಲ್ಲಿಸಲು ಕೆಲವು ಕಡೆ ಬಿಡುತ್ತಾನೆ. ಅದಕ್ಕೂ ಮುಂಚೆ ರಾಕ್ಷಸ ಕಂಸ ತನ್ನ ರಾಜ್ಯದಲ್ಲಿ ತಾನೇ ಹೋಗಿ ಆಗ ತಾನೇ ಜನಿಸಿದ ಮಕ್ಕಳನ್ನು ಎಲ್ಲವನ್ನೂ ಕೊಲ್ಲಿಸುತ್ತಾನೆ. ಅದು ಸಾಲದೆ ಕೆಲವು ರಾಕ್ಷಸರನ್ನು ಕೆಲವು ರಾಜ್ಯಕ್ಕೆ ಕಳುಹಿಸಿ ಈಗ ತಾನೇ ಜನಿಸಿದ ಎಲ್ಲ ಮಗುವನ್ನು ಸಂಹಾರ ಮಾಡುತ್ತಾನೆ. ಅದರಲ್ಲಿ ಪೂತನಿ ಎಂಬ ರಾಕ್ಷಸಿಯು ಗೋಕುಲಕ್ಕೆ ಬಂದು ಕೃಷ್ಣನನ್ನು ನೋಡಿ ತನ್ನ ಎದೆಯ ಹಾಲನ್ನು ಹಾಲಿನ ವಿಷವನ್ನು ಕೃಷ್ಣನಿಗೆ ಉಣಿಸಿದಳು. ಕೃಷ್ಣ ಪೂತನಿಯ ಎಲ್ಲ ವಿಷವನ್ನು ಹೀರಿ ಹೀರಿ ಕೊಂದು ಹಾಕಿದನು. ಹೀಗೆ ಕಂಸ ಕಳುಹಿಸಿದ ರಾಕ್ಷಸರನ್ನೆಲ್ಲ ಕಾಣೆಯಾಗುತ್ತಾರೆ. ಇತ್ತ ಯಶೋದೆ ಹಾಗೆ ನಂದರು ಭಯದಿಂದ ಬೃಂದಾವನಕ್ಕೆ ಬರುತ್ತಾರೆ. ಅಲ್ಲಿ ಕೃಷ್ಣನ ತುಂಟಾಟ ಶುರುವಾಗುತ್ತದೆ. ಬೆಣ್ಣೆ ಕದ್ದು ತಿನ್ನುತ್ತಿರುತ್ತಾನೆ. ಕೋಲಾಟ ಆಡಿ ಪಾತ್ರೆಗಳು ಪಡೆಗಳು ಎಲ್ಲವನ್ನೂ ಹೊಡೆದಿರುತ್ತಾನೆ. ಹೀಗೆ ಹಲವು ತುಂಟಾಟಗಳು ಗೋಕುಲದ ಅಲ್ಲಿನ ಜನರಿಗೆ ತಲೆನೋವುಂಟು ಮಾಡುತ್ತದೆ. ಹೀಗೆ ಕೃಷ್ಣನ ಬಾಲ್ಯ ಸುಖಮಯವಾಗಿರುತ್ತದೆ. ಹೀಗಿರಲು ಒಂದು ದಿನ ಕಂಸನಿಗೆ ಕೃಷ್ಣ ಇರುವ ಸ್ಥಳ ತಿಳಿದು ಅವರ ಬಗ್ಗೆ ತಿಳಿದುಕೊಂಡು ಅವರನ್ನು ಮಲ್ಲಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಮಲ್ಲಯುದ್ಧದ ಸಂದರ್ಭದಲ್ಲಿ ಸುಮಾರು ಯೌವನಕ್ಕೆ ಕಾಲಿಟ್ಟಿರುತ್ತಾರೆ ಕೃಷ್ಣ ಹಾಗೂ ಬಲರಾಮರು. ಇದನ್ನು ಸ್ವೀಕರಿಸಿದ ಕೃಷ್ಣ ಮತ್ತು ಬಲರಾಮರು ಮಥುರಾ ನಗರಕ್ಕೆ ಬರುತ್ತಾರೆ. ನಂತರ ಕೃಷ್ಣ ಬಲರಾಮನನ್ನು ಮಥುರಾದ ಪ್ರಜೆಗಳು ಬಹಳ ಸಂತೋಷದಿಂದ ಸ್ವಾಗತಿಸುತ್ತಾರೆ. ಮಲ್ಲಯುದ್ಧ ಶುರುವಾಗುತ್ತದೆ. ಕಂಸನ ಮಲ್ಲಯೋಧರನ್ನು ಕೊಂದ ಕೃಷ್ಣನು ಹಾಗೆಯೇ ಬಂದು ಸಿಂಹಾಸನದಲ್ಲಿ ಕುಳಿತಿದ್ದ ಕಂಸನನ್ನು ಕಂಸನ ಎದೆಗೆ ಹಾರಿ ಸಂಹಾರ ಮಾಡುತ್ತಾನೆ. ಇದಿಷ್ಟು ಶ್ರೀಕೃಷ್ಣನ ಜನನದಿಂದ ಯೌವನದವರೆಗೆ ಅವನ ಸಾಧನೆ. ಇನ್ನು ನಂತರ ಹೇಳೋದಾದರೆ, ಇನ್ನು ಕೃಷ್ಣನದು ಬಹುಮುಖಿ ವ್ಯಕ್ತಿತ್ವ. ಕೃಷ್ಣ ಮಹಾವಿಷ್ಣುವನ ಅವತಾರ ಆಗಿದ್ದರೂ ಸಹ ಕೃಷ್ಣ ತಾನು ಮನುಷ್ಯನಾಗಿರಲು ಪ್ರಯತ್ನಿಸಿದ. ಕೃಷ್ಣನ ಬದುಕಲ್ಲಿ ಏನಿರಲಿಲ್ಲ? ಹಾಂ, ನಮ್ಮ ನಿಮ್ಮೆಲ್ಲರ ಹಾಗೆ ಎಲ್ಲ ಕಷ್ಟಗಳು ಕೃಷ್ಣನಿಗಿದ್ದವು. ಹುಟ್ಟಿದ್ದು ಜೈಲಲ್ಲಿ, ಆ ನಂತರ ಬೃಂದಾವನದಲ್ಲಿ ಬಾಲ್ಯವನ್ನು ಕಳೆದ, ಗೋಪಿಕೆಯರ ಯಾರು ಹೃದಯವನ್ನು ಕದ್ದ. ಅಷ್ಟಾದರೂ ನೆಮ್ಮದಿ ಇರಲಿಲ್ಲ. ಈ ಕಡೆ ಮಾವ ಕಂಸ ಕೃಷ್ಣನನ್ನು ಕೊಲ್ಲಲು ಹಂತಕರನ್ನು ಕಳಿಸುತ್ತಿದ್ದ. ಇಲ್ಲಿದ್ದ ಬೇಸದ ಜನರು ಕೃಷ್ಣನನ್ನು ನಮಗೆ ಆಪತ್ತು ತಂದುವ ಕೊಡುವ ಕೃಷ್ಣ ಎಂದು ದೂರುತ್ತಿದ್ದರು. ಆದರೆ ಯಾವಾಗ ಕಾಳಿಂಗ ಮರ್ದನ ಆಯಿತೋ ಆಗ ಕೃಷ್ಣನ ಶಕ್ತಿ ತಿಳಿದ ಜನರು ಕೃಷ್ಣನನ್ನು ಗೌರವಿಸುತ್ತಾರೆ. ಇಲ್ಲಿ ರಾಧೆಯ ಪ್ರೇಮ ನಮ್ಮ ನಿಮ್ಮೆಲ್ಲರ ಹಾಗೆ ಕೃಷ್ಣನಿಗೂ ಪ್ರೀತಿ ಪ್ರೇಮ ಎಂಬುದು ಸೆಳೆಯಿತು. ರಾಧೆಯನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದ. ಆದರೆ ತನ್ನ ಕರ್ತವ್ಯದ ಅರಿವಾಗಿ ರಾಧೆಯಿಂದ ದೂರವಾಗಬೇಕಾಯಿತು. ಮಧುರೆಗೆ ಬಂದು ಕಂಸನನ್ನು ಕೊಂದು ಸಿಂಹಾಸನವನ್ನು ಕೃಷ್ಣ ಏರಲಿಲ್ಲ. ಬದಲಾಗಿ ಕಂಸನ ತಂದೆಯನ್ನು ಕೂರಿಸಿದ. ಅದು ಶ್ರೀಕೃಷ್ಣನ ದೊಡ್ಡ ಗುಣ. ಇನ್ನು ನರಕಾಸುರ ವಧೆ. ನರಕಾಸುರ ಎಂಬ ರಾಕ್ಷಸ ಹದಿನಾರು ಸಾವಿರ ಸ್ತ್ರೀಯರನ್ನು ಕರೆದುಕೊಂಡು ಹಿಂಸೆಯನ್ನು ನೀಡುತ್ತಿದ್ದ. ಇನ್ನು ಹದಿನಾರು ಸಾವಿರ ಸ್ತ್ರೀಯರಿಗೆ ತಾನೇ ಗಂಡನಾದ. ಅಂದರೆ ವಿವಾಹವಾದ ಎಂದು ಅರ್ಥವಲ್ಲ. ನರಕಾಸುರ ಬಳಿ ಇಟ್ಟ ಸ್ತ್ರೀಯರನ್ನು ಸಮಾಜ ಹೇಗೆ ಕೇವಲವಾಗಿ ಕಾಣುತ್ತದೋ ಎಂದು ತಿಳಿದು ನೀವು ಸಮಾಜಕ್ಕೆ ಕೃಷ್ಣನ ಪತ್ನಿಯರು ಎಂದು ಹೇಳಿಕೊಳ್ಳಿ ಎಂದನು. ಇನ್ನು ಕೃಷ್ಣನ ರಾಜತಾಂತ್ರಿಕತೆ. ಮಾಹಿತಿ ಎಂಬುದು ಅತಿ ದೊಡ್ಡ ಆಯುಧ ಎಂದು ತಿಳಿದು ಭರತಖಂಡದ ಎಲ್ಲ ಕಡೆಯಲ್ಲೂ ತನ್ನ ಬೇಹುಗಾರನನ್ನು ನೇಮಿಸಿದ. ಏಕೈಕ ರಾಜಕೀಯ ನಿಪುಣ ಶ್ರೀಕೃಷ್ಣ. ಇನ್ನು ಪಾಂಡವರ ಸ್ನೇಹ. ಪಾಂಡವರ ಸ್ವಯಂವರದಲ್ಲಿ ಶ್ರೀಕೃಷ್ಣನ ಪರಿಚಯವಾಗುತ್ತದೆ. ಕೃಷ್ಣನ ಬಗ್ಗೆ ಪಾಂಡವರಿಗೆ ತಿಳಿದಿರುತ್ತದೆ. ಕೊನೆಯವರೆಗೂ ಕೃಷ್ಣ ಪಾಂಡವರನ್ನು ಕೈ ಬಿಡಲೇ ಇಲ್ಲ. ಕಡೆಯವರೆಗೆ ಪಾಂಡವರ ಜೊತೆಗೇ ನಿಂತಿದ್ದ. ಅವರಿಗೆ ಬೇಕಾದ ಎಲ್ಲ ಸಹಾಯವನ್ನು ಮಾಡಿದ. ನಾನಾ ದೇಶದ ರಾಜರನ್ನು ಪಾಂಡವರ ಪರ ನಿಲ್ಲಿಸಿದ.
ಅರ್ಜುನನಿಗೆ ಗಾಂಡೀವ ಸಿಕ್ಕಿದ್ದು, ದಿವ್ಯರಥ ಸಿಕ್ಕಿದ್ದು ಕೂಡ ಕೃಷ್ಣನಿಂದ. ಅವನಿಗೆ ಕರ್ಣ ರಹಸ್ಯ ತಿಳಿದಿತ್ತು, ಆತನ ಅಪ್ರತಿಮ ಬಲದ ಬಗ್ಗೆ ಗೊತ್ತಿತ್ತು, ಭೀಷ್ಮನ ರಹಸ್ಯವನ್ನೂ ತಿಳಿದಿತ್ತು, ದ್ರೋಣನ ಬಲಹೀನತೆ ಬಗ್ಗೆಯೂ ಗೊತ್ತಿತ್ತು, ಸುಯೋಧನನ ವಜ್ರ ದೇಹದ ರಹಸ್ಯವನ್ನೂ ಗೊತ್ತಿತ್ತು. ಇದೆಲ್ಲ ಒಬ್ಬ ರಾಜತಂತ್ರ ನಿಪುಣನಾಗಿ ನಿರ್ಮಿಸಿಕೊಂಡು ಬೇಹು ಸಂಪರ್ಕದ ಶಕ್ತಿ. ಇನ್ನು ಕುರುಕ್ಷೇತ್ರ ವಿಚಾರ, ಅರ್ಜುನ ವೈರಾಗ್ಯಕ್ಕೀಡಾಗಿ ನಾನು ಯುದ್ಧ ಮಾಡುವುದೇ ಇಲ್ಲ ಎಂದಾಗ ಕರ್ತವ್ಯ ಪ್ರಜ್ಞೆಯಲ್ಲಿ ಗೀತಾಮೃತದಲ್ಲಿ ಬೋಧಿಸಿದ ಕೃಷ್ಣ. ಇದರಲ್ಲಿ ಈ ಯುದ್ಧ ನೀನು ಮಾಡದೇ ಇದ್ದರೂ ನಾನೇ ಮಾಡಿ ಮುಗಿಸುತ್ತೇನೆ, ನೀನು ಇದ್ದರೂ ಇಲ್ಲದಿದ್ದರೂ ಯುದ್ಧ ಹಾಗೇ ಆಗುತ್ತದೆ, ಇಲ್ಲಿ ನೀನು ನಿಮಿತ್ತ ಮಾತ್ರ ಎಂದು ಹೇಳಿ ವಿಧಿಯ ಮುಂದೆ ಅದರ ಸಂಕಲ್ಪದ ಮುಂದೆ ಎಲ್ಲರೂ ತೃಣಕ್ಕೆ ಸಮಾನ ಎಂದು ಸಾರಿದ. ಮನುಷ್ಯ ತನ್ನ ಕರ್ತವ್ಯವನ್ನು ಮಾತ್ರ ಮಾಡಬೇಕು, ಅದರ ಫಲಾಪೇಕ್ಷೆಗಳನ್ನು ಅಪೇಕ್ಷಿಸಬಾರದು, ಅದು ದುಃಖಕ್ಕೀಡಾಗುತ್ತದೆ ಎಂದು ಹೇಳಿದ. ಅದನ್ನೇ ಗೌತಮ ಬುದ್ಧರು ಆಸೆಯೇ ದುಃಖಕ್ಕೆ ಮೂಲ ಎಂದು ಹೇಳಿದರು. ಇಷ್ಟು ಮಾಡಿ ಪಾಂಡವರಿಗೆ ರಾಜ್ಯವನ್ನು ದೊರಕಿಸಿದ ಕೃಷ್ಣನಿಗೆ ಕೊನೆಗೆ ಸಿಕ್ಕಿದ್ದೇನು? ಗಾಂಧಾರಿಯ ಶಾಪ. ನಿನ್ನ ವಂಶ ನಾಶವಾಗಲಿ ಎಂದು ಹೇಳಿ ಶಾಪವನ್ನು ಇರುತ್ತಾಳೆ. ಕೃಷ್ಣ ಮಹಾವಿಷ್ಣುವಿನ ಅವತಾರ ಆಗಿರಬಹುದು, ಆದರೆ ಭೂಮಿಯ ಮೇಲೆ ಇದ್ದಷ್ಟು ದಿನ ಅವನು ಸಾಧಿಸಿದ್ದು ಮನುಷ್ಯನ ರೂಪದಲ್ಲೇ. ಮತ್ತು ಕೃಷ್ಣ ಇಡೀ ಜಗತ್ತನ್ನು ಪ್ರೀತಿಸಿದ್ದ, ಪ್ರೀತಿ ಮಾಡುವುದನ್ನು ಜಗತ್ತಿಗೆ ಹೇಳಿಕೊಟ್ಟ. ಗೆಳೆಯ ಎಂದರೆ ಕೃಷ್ಣನ ಥರ ಇರಬೇಕು ಎಂದು ಸಾರಿದ. ಕೃಷ್ಣ ಒಬ್ಬ ಸಾಧಕನಾಗಿ ಕಾಣುತ್ತಾನೆ. ಮನುಷ್ಯ ದೇವರಾಗೋದು ಹೇಗೆ ಎಂಬುದನ್ನು ತೋರಿಸಿಕೊಟ್ಟ. ಮಹಾಚೇತನನಾಗಿ ಕಾಣುತ್ತಾನೆ. ಅವನು ಬೋಧಿಸಿದ ಗೀತೆಯಲ್ಲಿ ಇಡೀ ಬದುಕಿನ ಸಾರ ಇದೆ. ಭಗವದ್ಗೀತೆ ಬರೀ ಭಕ್ತಿಯ ಗ್ರಂಥವಲ್ಲ, ಅದು ಬದುಕಿನ ಗ್ರಂಥ. ಮನಃಶಾಸ್ತ್ರ, ವಿಜ್ಞಾನಶಾಸ್ತ್ರ, ಸಮಾಜಶಾಸ್ತ್ರ, ಖಗೋಳ, ಗಣಿತ ಏನಿಲ್ಲ ಭಗವದ್ಗೀತೆಯಲ್ಲಿ, ಎಲ್ಲವೂ ಇದೆ. ಗೀತೆಯನ್ನು ಅರ್ಥ ಮಾಡಿಕೊಂಡು ಅಳವಡಿಸಿಕೊಂಡರೆ ಸಮಾಜದಲ್ಲಿ ಉತ್ತಮ ಮನುಷ್ಯನ ಜೊತೆಗೆ ಅತ್ಯುತ್ತಮ ನಾಯಕನಾಗಿ ಗುರುತಿಸಿಕೊಳ್ಳುತ್ತಾನೆ. ಇನ್ನು ಕೃಷ್ಣನ ಅಂತ್ಯ. ಕೃಷ್ಣ ಸುಮಾರು ಅವಧಿಯ ನೂರಿಪ್ಪತ್ತು ವರ್ಷ ಬದುಕಿದ. ಒಂದು ದಿವಸ ಅರಣ್ಯದಲ್ಲಿ ಒಂದು ವಟವೃಕ್ಷದ ಮೇಲೆ ಕೊಳನು ನಾದ ಮಾಡುತ್ತಿದ್ದ. ಅದೇ ಸಮಯದಲ್ಲಿ ಜರ ಎಂಬ ಬೇಟೆಗಾರ ಕೃಷ್ಣನ ಪಾದಕ್ಕೆ ಬಾಣವನ್ನು ಹೂಡಿದ. ಕೃಷ್ಣ ಅಮ್ಮ ಎಂದು ಕಿರಿಚಾಡಿ, ಆಗ ಬೇಟೆಗಾರ ಅಲ್ಲಿಗೆ ಬಂದು ಕೃಷ್ಣನನ್ನು ನೋಡಿ ಜರ ದುಃಖದಿಂದ ಹಾಗೆಯೇ ನೆಲಕ್ಕುರುಳಿದ. ಆಗ ಕೃಷ್ಣ ಸ್ವಲ್ಪವೂ ಕೋಪಿಸಿಕೊಳ್ಳದೆ, ನಿನ್ನ ನಿನ್ನದು ತಪ್ಪಿಲ್ಲ, ಇದು ವಿಧಿಯ ನಿರ್ಣಯ ಎಂದು ಜರನನ್ನು ಸಮಾಧಾನಪಡಿಸಿ ನಸು ನಗುತ್ತಾ ಇಹಲೋಕವನ್ನು ತ್ಯಜಿಸಿದ. ಇದು ಶ್ರೀಕೃಷ್ಣನ ಒಂದು ಸಣ್ಣ ಮಾಹಿತಿ. ನಮಗೆ ಶ್ರೀಕೃಷ್ಣನಿಗಿಂತ ಗುರು ಇಲ್ಲ. ಇನ್ನು ಭಗವದ್ಗೀತೆಗಿಂತ ಅತಿ ಮುಖ್ಯವಾದ ಯಾವುದೂ ಗ್ರಂಥವಿಲ್ಲ. ನಾನು ಮೊದಲೇ ಹೇಳಿದಾಗೆ ಭಗವದ್ಗೀತೆ ಬರೀ ಭಕ್ತಿಯ ಗ್ರಂಥವಲ್ಲ, ಬದುಕಿನ ಗ್ರಂಥ. ಆದ್ದರಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ, ಕೃಷ್ಣನ ಸಾಧನೆಯನ್ನು ನಾವೂ ಮಾಡಬೇಕು ಅಂತ ಅಂದುಕೊಂಡರೆ ಅದು ಒಂದೇ ಒಂದು ಭಗವದ್ಗೀತೆಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ಎಲ್ಲರೂ ಭಕ್ತಿಯ ಮಾರ್ಗದಲ್ಲಿ, ಧರ್ಮದ ಮಾರ್ಗದಲ್ಲಿ ನಡೆಯಬೇಕಾಗಿ ನನ್ನದೊಂದು ಸಣ್ಣ ಕೋರಿಕೆ. ಇನ್ನು ಭಗವಾನ್ ಶ್ರೀ ಕೃಷ್ಣನ ಅನುಗ್ರಹ ಎಲ್ಲರ ಮೇಲಿರಲಿ. ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಹರೇ ಕೃಷ್ಣ.
मनमोहना मोरे प्रियवर मोरे कृष्णा। जैसे मन में छवि तुम वैसे मोरे कृष्णा।